ಓಂ ಶಾಂತಿ. ಬ್ರಹ್ಮ ಬಾಬಾವರ ಜೀವನ ಚರಿತ್ರೆಯ 6ನೇ ಭಾಗ. ಇವತ್ತಿನ ವಿಶೇಷ ಮಾತು ಜಗದೀಶ್ ಭಾಯ್ ಅವರು ಬರಿತಾ ಇದ್ದಾರೆ ಬ್ರಹ್ಮ ಬಾಬಾವ್ರ ಬಗ್ಗೆ, ದಾದಾ ಲೇಖರಾಜ ಬಗ್ಗೆ ಬರಿತಾ ಇದ್ದಾರೆ. ಸಾಧಾರಣ ಇದ್ದರು, ಆದರೆ ವಿಶೇಷ ವ್ಯಕ್ತಿತ್ವ ಇತ್ತು ಅಂತ ಹೇಳ್ತಾರೆ. ನೋಡ್ಲಾಕ ಸಾಧಾರಣ ಕಾಣ್ತಿದ್ರು, ಆದರೆ ಅವ್ರ ವ್ಯಕ್ತಿತ್ವ ಭಾಳ ಶ್ರೇಷ್ಠ ಇತ್ತು. ಆ ರೀತಿಯ ವಾತಾವರಣದಲ್ಲಿ ಹೈದರಾಬಾದ ಸಿಂಧ್ನಲ್ಲಿ ಒಬ್ಬ ವಿಭಿನ್ನ ವ್ಯಕ್ತಿ ಇದ್ದರು. ಅವರನ್ನು ಜನರು ಸ್ನೇಹದಿಂದ ದಾದಾ ಎಂದು ಕರೆಯುತ್ತಿದ್ದರು. ಅವರ ಹೆಸರು ದಾದಾ ಲೇಖರಾಜ್ ಆಗಿತ್ತು. ಹೇಳುವುದಾದರೆ ಅವರು ಸಾಧಾರಣವಾಗಿದ್ದರೂ ಅವರಲ್ಲಿ ಬಹಳ ವಿಶೇಷತೆಗಳು ಇದ್ದವು. ಒಂದು ವೇಳೆ ಅವರು ಅನೇಕ ವ್ಯಕ್ತಿತ್ವಗಳ ಮಧ್ಯೆ ಹೋಗುತ್ತಿದ್ದರೆ ಎಲ್ಲರಿಗಿಂತಲೂ ಅತಿ ಭಿನ್ನ ಹಾಗೂ ಪ್ರೇಮದ ಪ್ರತೀಕವಾಗಿದ್ದರು. ಹಾಗೂ ಅವರನ್ನು ತಕ್ಷಣ ಕಂಡುಹಿಡಿಯಬಹುದಾಗಿತ್ತು. ಅಷ್ಟು ಜನರ ಮಧ್ಯದಲ್ಲಿ ಬ್ರಹ್ಮ ಅಂದ್ರೆ ದಾದಾ ಲೇಖರಾಜರನ್ನ ಕಂಡುಹಿಡಿಯಬಹುದಾಗಿತ್ತು. ಹೆಂಗಂತ ಹೇಳ್ತಾರೆ, ಏಕೆಂದರೆ ಅವರ ಆಕೃತಿ, ಪ್ರಕೃತಿ, ಅವರ ಕತ್ತಿನ ಉದ್ದ ಹಾಗೂ ವ್ಯಕ್ತಿತ್ವದಲ್ಲಿ ಒಂದು ಅವರ್ಣೀಯ ಮನೋಹರಕ್ಕೆ ತುಂಬಿತ್ತು. ಮನಮೋಹಕ ಅಂತಾರಲ್ಲ, ಬಹಳ ಆಕರ್ಷಣ ರೂಪ ಅಂತಾರಲ್ಲ, ಅದು ತುಂಬಿತ್ತು. ಜೊತೆಗೆ ಅವರ ವ್ಯವಹಾರದಲ್ಲಿ ವಿಶೇಷ ಮಧುರತೆ ಹಾಗೂ ಮೃದುತ್ವ ತುಂಬಿತ್ತು. ಅವರ ಸಂಬಂಧದಲ್ಲಿ ಸ್ನೇಹ ಹಾಗೂ ಸಹೃದಯತೆ ಇತ್ತು. ಅವರ ಸ್ವಭಾವದಲ್ಲಿ ಒಂದು ಅಯಸ್ಕಾಂತದ ಆಕರ್ಷಣೆ ಇರುತ್ತಿತ್ತು. ಇವರ ಬಗ್ಗೆ ವರ್ಣನೆ ಮಾಡ್ತಾ ಇದ್ದಾರೆ ಜಗದೀಶ್ ಭಾಯ್ ಅವರು. ಆದಿದೇವ ಪ್ರಜಾಪಿತ ಬ್ರಹ್ಮ ಆಗೋಕ್ಕಿಂತ ಮುಂಚೆ ಲೌಕಿಕದಲ್ಲಿ ಹಂಗಿದ್ರು ಅಂತ ಹೇಳ್ತಿದ್ದಾರೆ ದಾದಾ ಲೇಖರಾಜ್ ಅವರು. ಅವರ ಕಣ್ಣಿನ ನೋಟ, ಮುಖಮಂಡಲ, ಅವರ ವಿಶಾಲ ಹಾಗೂ ಅಗಲವಾದ ಮಸ್ತಕ, ಹಣೆ ಅಂತ ಮಸ್ತಕ ತರದಕ, ಅವರ ಮಾತು, ಅವರ ನಡತೆ, ಅವರ ಇರುವಿಕೆ, ಅವರ ಶಿಷ್ಟಾಚಾರ ಹಾಗೂ ಭಕ್ತಿ ಭಾವನೆ ಎಲ್ಲವೂ ಸಹ ಚಿತ್ತವನ್ನು ಆಕರ್ಷಣೆ ಮಾಡುತ್ತಿತ್ತು. ಅಂದರೆ ಅವರ ಭಕ್ತಿಯೂ ಇತ್ತು, ಶಿಷ್ಟಾಚಾರ ಇತ್ತು, ನಡವಳಿಕೆಯೂ ಶ್ರೇಷ್ಠ ಇತ್ತು ಅಂತ ಹೇಳ್ತಾರೆ. ಆದ ಕಾರಣ ಜನರಲ್ಲಿ ಅವರ ಮಿತ್ರತ್ವ ಬಹಳ ಚೆನ್ನಾಗಿತ್ತು. ಅವರ ಸ್ವಭಾವ ಬಹಳ ಚೆನ್ನಾಗಿತ್ತು. ಜನರು ಅವ್ರ ಬಗ್ಗೆ ಬಹಳ ಪ್ರೀತಿ ಮಾಡ್ತಿದ್ದರು. ಹಾಗೂ ಅವರ ಸಿಂಧಿ ಜನರ ಸ್ನೇಹಿಯಾಗಿದ್ದರು. ಸಿಂಧ ಒಂದು ಅಲ್ಲಿ ಸಿಂಧಿ ಜನ ಇದ್ರಲ್ಲ, ಅವರ ಸ್ನೇಹಿಯಾಗಿದ್ದರು. ಒಂದು ವಿಶೇಷವಾದಂತಹ ಆಕರ್ಷಣೀಯವಾಗಿತ್ತು.
ಒಂದು ಮಧ್ಯಮ ವರ್ಗದಲ್ಲಿ ಮನೆಯಲ್ಲಿ ಅವರ ಜನ್ಮವಾಗಿತ್ತು. ಅವ್ರ ಜನ್ಮ ಎಲ್ಲಾಗಿತ್ತು ಅಂದರೆ ಸಾಧಾರಣ ಮನೆಯಲ್ಲಿ, ಬಹಳ ಶ್ರೀಮಂತರಿಲ್ಲ, ಭಾಳ ಬಡವರಿಲ್ಲ, ಅದಕ್ಕೆ ಮಧ್ಯಮ ವರ್ಗ ಅಂತ ಬಾಬಾ ಹೇಳ್ತಾರೆ. ಅವರ ಜನ್ಮವಾಗಿದ್ದರೂ ಅವರು ತಮ್ಮ ವ್ಯವಹಾರದ ಕುಶಲತೆ, ವ್ಯವಹಾರ ಚಾತುರ್ಯ, ಸತ್ಯತೆಯಿಂದ ಹಾಗೂ ಪರಿಶ್ರಮದಿಂದ ಬೆರಳೆಣಿಕೆ ಬರುವಂತಹ ಶ್ರೀಮಂತರ ನಡುವೆ ತಮ್ಮ ಸ್ಥಾನವನ್ನು ಪಡೆದುಕೊಂಡಿದ್ದರು. ಅವರು ಸಾಧಾರಣರಿದ್ದರು, ಆದರೆ ಅವರಲ್ಲಿರುವಂಥ ಈ ಪರಿಶ್ರಮದ ಏನು ಸ್ವಭಾವದಲ್ಲ, ಅದು ಅವರನ್ನು ಅನೇಕ ಜನ ಶ್ರೀಮಂತರಲ್ಲಿ ಅವರನ್ನು ನಿಲ್ಲಿಸ್ತಂದು. ಆ ರೀತಿಯ ವ್ಯಕ್ತಿ ಜಗತ್ತಿನಲ್ಲಿ ತುಂಬ ವಿರಳವಾಗಿರುವೆ, ಭಾಳ ವಿರಳಾಗಿರ್ತಾರೆ. ಇದನ್ನೇ ಮುಂದೆ ನಾವು ವಿಚಾರ ಮಾಡಿ ನೋಡಿದ್ರಾಗ ಇವರಂಗ ಜಗತ್ತಿನಾಗ ಯಾರೂ ಇಲ್ಲ. 800 ಕೋಟಿ ಸುಮಾರು ಆತ್ಮ ಇರ್ಬೋದು, ಅದರಲ್ಲಿ ಪರಮಾತ್ಮ ಇವರನ್ನೇ ಯಾಕೆ ಆರಿಸಿದ್ದಾರೆ? ಶ್ರೀಕೃಷ್ಣನ ಆತ್ಮ ಇದು. ಅದಕ್ಕೆ ಮುಂದೆ ಬಂದಾಗ ನಮಗೆಲ್ಲ ಒಂದೊಂದು ಮಾತು ಅರ್ಥ ಆಗ್ತವ. ಅದಕ್ಕೆ ವಿಶಾಲವಾಗಿದ್ದರು. ಅವರಿಂದ ಅವರ ಕುಟುಂಬ ಪರಿವಾರದ ಜನರು, ನೆರೆಹೊರೆಯವರು, ಮಿತ್ರರು ಹಾಗೂ ವ್ಯಾಪಾರದ ಕಾರಣ ಸಂಪರ್ಕದಲ್ಲಿ ಬರುವ ಜನರು ಎಲ್ಲರೂ ಅವರಿಂದ ಸಂತುಷ್ಟರಾಗಿದ್ದರು. ಇದು ಬಹಳ ಮಹತ್ವದ ಮಾತದ. ಯಾವ ಸ್ಥಾನದಲ್ಲಿ ನಾವು ಇರ್ತೀವೋ, ಯಾವ ಪರಿವಾರದಲ್ಲಿ ಇರ್ತೀವೋ, ಅವ್ರ ಜೊತೆ ನಮ್ಮ ವ್ಯವಹಾರ ಹೆಂಗಿದೆ ಅನ್ನೋದು ಬಹಳ ಮಹತ್ವ ಇದೆ. ಅದಕ್ಕೆ ಮುಂದೆ ಹೇಳ್ತಾರೆ ಜಗದೀಶ್ ಭಾಯಿ, ಕೋಟಿ ಕೋಟಿ ಮನುಷ್ಯರಲ್ಲಿ ಕೇವಲ ಯಾರೋ ಒಬ್ಬರು ಮಾತ್ರ ಜನರಿಗೆ ಪ್ರಿಯದಾರವು. ಈ ಕೋಟಿ ಕೋಟಿ ಜನರಲ್ಲಿ ಒಬ್ಬರಿಗೆ, ಈ ನೋಡಿ, ಮನುಷ್ಯನಿಗೆ ಪ್ರಿಯ ಆಗೋದು ತುಂಬ ಜನ ಸಿಗ್ಬೋದು, ಆದರೆ ಪರಮಾತ್ಮನ ಕೆಲಸಕ್ಕೆ ಪರಮಾತ್ಮನ ಪ್ರಿಯ ಪಾತ್ರ ಆದವರು ಇವರೊಬ್ಬರೇ. ಮಸ್ಟ್ ಪರಮಾತ್ಮ ಇವ್ರನ್ನೇ ಆರಿಸಿದ್ದು ಪ್ರಿಯ ಆದವರು ಹಾಗೂ ಅವರ ಮನಸ್ಸಿನಲ್ಲಿಯೂ ಜನಗಳ ಬಗ್ಗೆ ಪ್ರೀತಿ ಇರುವಂಥವರು ಇರುತ್ತಾರೆ. ಬಹಳ ಕಡಿಮೆ ಜನ ಇರ್ತಾರೆ ಅಂತ ಹೇಳ್ತಾರೆ. ಆ ರೀತಿ ವ್ಯಕ್ತಿ ದಾದಾ ಲೇಖರಾಜ್ ಆಗಿದ್ದರು. ಏಕೆಂದರೆ ಅವರು ಯಾರನ್ನೂ ಭೇಟಿಯಾಗುತ್ತಿದ್ದರೋ ಅವರಿಗೆ ಸುಖದ ಸಾಮಗ್ರಿಯನ್ನು ರಚಿಸುತ್ತಿದ್ದರು. ಅಂದರೆ ಒಂದು ಏನೋ ಒಂದು ವಿಶೇಷ ಅವ್ರಿಗೆ ಅನುಭವ ಮಾಡಿಸ್ತಾಯಿದ್ರು. ಹಾಗೂ ಅವರ ಮಿತ್ರತ್ವವನ್ನು ನಿಭಾಯಿಸಲು ಅದರಲ್ಲಿ ಬಹಳ ಕುಶಲವಾಗಿದ್ದರು. ಯಾರ ಜೊತೆ ನಾವು ಮಿತ್ರತ್ವ ಮಾಡ್ತೀವೋ, ಸಂಬಂಧ ಮಾಡ್ತೀವೋ, ಅವ್ರ ಜೊತೆ ಬಹಳ ಕುಶಲತೆಯಿಂದ ಅವರು ಮಾಡ್ತಿದ್ದರು. ಉದಾರ ಚಿತ್ತವಾಗಿದ್ದರು ಹಾಗೂ ಮಾತಿನಲ್ಲಿ ಎಂದಿಗೂ ತಪ್ಪಲಾಗದಿದ್ದರು. ಅವ್ರ ಮಾತಿನಲ್ಲಿ ಯಾವುದೇ ಮಾತು ಕೊಟ್ಟರೂ ಆ ಮಾತಿಗೆ ತಪ್ಪು ಮಾಡ್ತಿದ್ದಿಲ್ಲ ಅವರು. ಅವರ ಕಾಯಕ, ಅವರ ರಚನೆ, ಅವರ ಆರೋಗ್ಯ, ಅವರ ವೇಷಭೂಷ ಅವರ ಮಾತಿನಲ್ಲಿ ತುಂಬಿದ ಸಿಹಿಯನ್ನು ನಾವು ಹೇಗೆ ವರ್ಣನೆ ಮಾಡುವುದು? ಅದಕ್ಕೆ ಮುಂದೆ ಹೇಳ್ತಾರೆ ಅವರು, ಈ ವರ್ಣನೆ ನಾವು ಹೆಂಗೆ ಮಾಡ್ಲಿಕ್ಕಾಗ್ತದೆ? ಅವ್ರು ಇಷ್ಟು ವಿಶೇಷ ಇದ್ದರು, ಅವ್ರ ವರ್ಣನೆ ಹೆಂಗೆ ಮಾಡ್ಲಿಕ್ಕಾಗ್ತದೆ ಅಂತ ಇಂಥ ಜಗದೀಶ್ ಬಾಯ್ನೇ ಹೇಳ್ತಿದ್ದಾರೆ. ಅದೆಲ್ಲವೂ ಈ ಮಾತಿನ ಕಡೆ ಸಂಕೇತ ಮಾಡುತ್ತಿತ್ತು. ಅವರ ಪೂರ್ವ ಜನ್ಮದಲ್ಲಿ ಅವರದು ಯಾವುದೋ ವಿಶೇಷವಾದ ಸಂಸ್ಕಾರ ಇದ್ದಿರಬಹುದು ಹಾಗೂ ಪ್ರಕೃತಿಯು ಅವರ ಈ ಶರೀರ ರೂಪ ರಥವನ್ನು ಮಾಡೋದರಲ್ಲಿ ವಿಶೇಷ ಹಾಗೂ ಅಲೌಕಿಕತೆಯ ಪ್ರಯೋಗ ಮಾಡಿರಬಹುದು. ಇದಕ್ಕೆ ಜಗದೀಶ್ ಬಾಯ್ ಏನು ಹೇಳ್ತಾರೆ ಅಂದರೆ, ಹಿಂದಿನ ಜನ್ಮದ ಏನಾದರೂ ಪೂರ್ವ ಜನ್ಮದ ಪುಣ್ಯ ಇರ್ಬೋದು, ಅದಕ್ಕೆ ಅವರ ರಥವನ್ನು ಶರೀರವನ್ನು ಈ ಪ್ರಕಾರ ಪರಮಾತ್ಮ ಮಾಡಿದಾನ. ಜನರು ಅವರನ್ನು ಒಂದು ಸಾರಿ ನೋಡಿದರೆಂದರೆ ಅಥವಾ ಅವರ ಸಂಪರ್ಕದಲ್ಲಿ ಬಂದಿದ್ದರೆಂದರೆ ಅವರು ಆ ರೀತಿಯ ಅನುಭವ ಮಾಡುತ್ತಿದ್ದರು. ಒಂದು ಸಲ ಯಾರು ದಾದಾ ಲೇಖರಾಜ್ ಅವರ ಸಂಬಂಧದಲ್ಲಿ ವ್ಯಾಪಾರದಲ್ಲಿ ಬಂದ್ರಂದ್ರೆ ಅವರ ಛಾಪು, ಅವರ ಗುರುತು ಅವ್ರ ಮ್ಯಾಗ ಉಳಿತಿತ್ತು. ದಾದಾ ಅವರ ಸಂಬಂಧಗಳೆಂದು ಅಥವಾ ಅವರ ಮನಸ್ಸಿನಲ್ಲಿ ಯೋಚನೆ ಬರುತ್ತಿತ್ತು, ಓ ದಾದಾನ ಹಿಂಗೆ ಅಂಥೇಳಿ ಖುಷಿ ಎಲ್ಲರಿಗೆ. ದಾದಾ ಅವರು ಅವರ ತುಂಬ ಹತ್ತಿರದೆಂದು ಭಾವಿಸ್ತಿದ್ದರು. ಯಾರೇ ಭೇಟಿಯಾಗಲಿ ಇವರು ನಮಗೆ ಬಹಳ ಸಮೀಪದಾರಪ್ಪ ಅಂಥೇಳಿ ಯಾವಾಗಲೂ ಅನುಭವ ಆಗ್ತಿತ್ತು ಅಂತ ಹೇಳ್ತಾರೆ ಜಗದೀಶ್ ಬಾಯ್ ಅವರು. ಮುಂದೆ ಹೇಳ್ತಾರೆ, ಅವರ ಜೀವನ ಚರಿತ್ರೆ ಪ್ರಾರಂಭ ಆಗ್ತದೆ, ಲೌಕಿಕ ಜೀವನದ ಪ್ರಾರಂಭ ಹೆಂಗಾಯಿತು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳ್ತಾರೆ ಜಗದೀಶ್ ಬಾಯ್ ಅವರು. ದಾದಾ ಲೇಖರಾಜ್ ಅವರ ಜನ್ಮ 1876ರಲ್ಲಿ ಸಿಂಧಿನ ಕೃಪಲಾನಿ ಕುಲದಲ್ಲಿ ಒಬ್ಬ ವಲ್ಲಭಾಚಾರಿ ಭಕ್ತರ ಮನೆಯಲ್ಲಿ ಆಯಿತು. ಇವರು 1876ನೇ ಇಸ್ವಿಯಲ್ಲಿ ಅವ್ರ ಜನ್ಮ ಆಯಿತು. ಯಾರ ಮನ್ಯಾಗ ಅಂದ್ರೆ ಭಕ್ತರ ಒಂದು ವಲ್ಲಭಾಚಾರ್ಯ ಅಂದ್ರೆ ಶಿವನನ್ನು ನೆನಪು ಮಾಡೋರು. ಅವರ ಲೌಕಿಕ ತಂದೆ ಶಾಲೆಯ ಪ್ರಧಾನ ಪ್ರಾಧ್ಯಾಪಕರಾಗಿದ್ದರು. ಅವರು ಇವರು ದಾದಾ ಅವರ ತಂದೆ ಪ್ರಧಾನ ಅಂದರೆ ಹೆಡ್ ಮಾಸ್ತರ್ ಆಗಿದ್ದರು ಅಂತ ಹೇಳ್ತಾರೆ. ಆದರೆ ದಾದಾ ತಮ್ಮ ಚಮತ್ಕಾರಿ ಬುದ್ಧಿ ಹಾಗೂ ಪರಿಶ್ರಮ ಪುರುಷಾರ್ಥದಿಂದ ಗೋಧಿಯ ಒಂದು ಸಣ್ಣ ವ್ಯಾಪಾರದಿಂದ ಪ್ರಾರಂಭ ಮಾಡಿ ಒಬ್ಬ ಪ್ರಸಿದ್ಧ ಒಡವೆಯ ವ್ಯಾಪಾರಿಯಾಗಿದ್ದರು. ನೋಡ್ರಿ, ಎಲ್ಲಿಂದ ಪ್ರಾರಂಭ ಆಯಿತು? ಬ್ರಹ್ಮಬಾಬಾ ಅವರು, ಸಾರಿ, ದಾದಾ ಲೇಖರಾಜ ಅವರು ತಂದೆಯವರು ದೇಹ ಬಿಟ್ಟ ತಕ್ಷಣ ಇವ್ರು ಏನು ಮಾಡ್ತಿದ್ರು ಅಂದ್ರೆ, ಇವರ ಅಣ್ಣನ ಅಂಗಡಿತ್ತು. ಅವ್ರ ಅಣ್ಣನ ಅಂಗಡಿಯಲ್ಲಿ ಇವ್ರು ಕೂತ್ಕೊಂಡು ವ್ಯಾಪಾರ ಮಾಡ್ಲಾಕ ಇವ್ರು ಕುಂಡಿರ್ತಿದ್ರು. ಈ ಬಡವರಿಗೆ ಬಂದವರಿಗೆ ಹೆಚ್ಚಿ ಕೊಡೋದನ್ನು ನೋಡಿಬಿಟ್ಟು ಅವ್ರ ಅಣ್ಣ ಹೇಳ್ದ, ಹಿಂಗಾದ್ರೆ ನಮ್ಮದು ವ್ಯಾಪಾರ ಬಂದಾಗಪ್ಪ, ನೀವು ಹೋಗ್ಬಿಡಂದ್ರು. ಅಲ್ಲಿಂದ ಕಲ್ಕತ್ತಾಗೆ ಬರ್ತಾರೆ ಅವರು. ಬಂದು ಒಂದು ಸಣ್ಣ ಗೋಧಿ ವ್ಯಾಪಾರ ಶುರು ಮಾಡ್ತಾರೆ. ಕಾಳ್ಕಡಿ ವ್ಯಾಪಾರ ಅಂತಾರಲ್ಲ, ಗೋಧಿ ವ್ಯಾಪಾರ ಶುರು ಮಾಡ್ತಾರೆ. ಆ ಗೋಧಿ ವ್ಯಾಪಾರದಿಂದ ಪ್ರಾರಂಭ ಮಾಡಿ ಎಲ್ಲಿ ಬಂದು ತಲುಪ್ತಾರೆ ಅಂದ್ರೆ ಸ್ವಲ್ಪೇ ವರ್ಷದಲ್ಲಿ ಪ್ರಸಿದ್ಧ ಒಡವೆ ವ್ಯಾಪಾರ ಆಗ್ತಾರೆ, ವಜ್ರದ ವ್ಯಾಪಾರ ಆಗ್ತಾರೆ. ಇವತ್ತು ಕಲ್ಕತ್ತಾದಾಗ ಯಾರು ಹೋಗ್ತಾರಲ್ಲ ಅಲ್ಲಿದೆ ಬ್ರಹ್ಮ ಬಾಬು ಅವ್ರದ್ದು ಅಂಗಡಿ ಇದೆ. ಅದು ಏನು ಹೆಸರು?
ಲಕ್ಕಿ ಬಾಬು ಅಂಥೇಳಿ ಅಂಗಡಿ ಹೆಸರಿದೆ, ವಜ್ರದ ವ್ಯಾಪಾರಿ ಆದರೂ ಒಡವೆ ಪರೀಕ್ಷಿಸುವ ಶಕ್ತಿ ಇದಿತ್ತು. ಅವ್ರ ಹತ್ರ ಈ ವ್ಯಾಪಾರ ಮಾಡ್ತಿದ್ರಂದ್ರೆ ವಜ್ರ ನೋಡಿದ ತಕ್ಷಣ ಹೇಳ್ತಿದ್ರಂತೆ ಇದು ಹಿಂಗೆ ವ್ಯಾಲ್ಯೂ ಅಂಥೇಳಿ. ತಮ್ಮ ಈ ವ್ಯಾಪಾರದ ಕಾರಣ ರಾಜ ಮಹಾರಾಜರು, ಧನವಂತ ವ್ಯಕ್ತಿಗಳು ಹಾಗೂ ಆಗಿನ ವೈಸ್ರಾಯರು ಮುಂತಾದವರು ಸಂಬಂಧವಿತ್ತು. ನೇಪಾಳದ ರಾಜಕುಲ ಹಾಗೂ ಉದಯಪುರದ ಮಹಾರಾಜರಿಂದ ಇವರಿಗೆ ವಿಶೇಷ ಆತಿಥ್ಯ ಮತ್ತು ಸ್ನೇಹ ಸನ್ಮಾನ ಪ್ರಾಪ್ತಿವಾಗಿತ್ತು. ಇವ್ರ ಜೊತೆ ಅವಾಗಿನ ಬ್ರಿಟಿಷ್ ಸರ್ಕಾರದ ಒಂದು ವೈಸ್ರಾಯರು, ದೊಡ್ಡ ದೊಡ್ಡ ಪೋಸ್ಟ್ನಾಗ ಯಾರ್ಯಾರು ಇರ್ತಾರಲ್ಲ ಎಲ್ಲರೂ ಇವ್ರ ಜೊತೆ ಸಂಬಂಧ ಇದ್ದರು. ಮತ್ತು ಅಲ್ಲಿಂದ ನೇಪಾಳ ರಾಜ ಮತ್ತು ಉದಯಪುರದ ರಾಜ, ಈ ಇಬ್ಬರು ರಾಜರ ಸನ್ಮಾನ ಇವ್ರಿಗೆ ಏನಾಯ್ತಂದ್ರೆ ಸ್ಪೆಷಲ್ ನಿಮಂತ್ರಣ ಇರ್ತಿತ್ತು ಅವ್ರಿಗೆ ಯಾವಾಗಲೂ ಪ್ರಾಪ್ತವಾಗಿತ್ತು. ಅವರಿಗೆ ರಾಜ್ಯ ದರ್ಬಾರದಲ್ಲಿಯೂ ಸಹ ಆಮಂತ್ರಣ ಇರುತ್ತಿತ್ತು. ಒಂದು ಸಲ ಮುಂದೆ ಬರ್ತದೆ ವಿಷಯ, ರಾಜ್ಯಸಭೆ ಪ್ರಾರಂಭ ಆಗಬೇಕಾಗಿತ್ತು, ಉದಯಪುರ ರಾಜ ಪ್ರಾರಂಭ ಮಾಡಲಿಲ್ಲ. ಯಾಕಂದ್ರೆ ಲಕ್ಕಿ ಬಾಬು ಬರ್ತಾರ, ಬರನ ಶುರು ಮಾಡೋನು ಹಿಂಗೂ ಹೇಳಿದ್ರು. ಒಂದೊಂದು ಸಲ ರಾಜರು ಅನೇಕರು ಹೇಳಿದ್ರು, ಭಗವಂತನಿಂದ ತಪ್ಪಾಗಿದೆ. ಏನು ತಪ್ಪಾಗಿದೆ ಅಂದ್ರೆ ರಾಜನನ್ನು ನಿಮ್ಮನ್ನು ಮಾಡಬೇಕಾಗಿತ್ತು, ಪರಮಾತ್ಮ ನಮ್ಮನ್ನು ರಾಜ ಮಾಡಿದ, ನಮ್ಮಂತಕ್ಕೆ ಏನು ಕ್ವಾಲಿಟೀಸ್ ಇದಾವಲ್ಲ ನಮ್ಕಿಂತ ಹೆಚ್ಚು ನಿಮ್ಮಂತಕ್ಕೆ ಅಂತ ಹೇಳ್ತಿದ್ರು. ಲೌಕಿಕ ರೀತಿಯಿಂದ ದಾದಾವರ ಸೊಸೆಯಾಗಿದ್ದ ಬ್ರಹ್ಮಕುಮಾರಿ ಬಿರ್ಜೇಂದ್ರ ಅವರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಮಹಾರಾಷ್ಟ್ರ ಝೋನಿನ ಮುಖ್ಯ ಸಂಚಾಲಕರಾಗಿದ್ದರು. ಅವರ ಲೌಕಿಕ ಹೆಸರು ರಾಧಿಕಾ ಮತ್ತು ಅವರ ಹೀಗೆ ತಿಳಿಸುತ್ತಾರೆ. ಅವರು ಬಾಬಾವ್ರ ಬಗ್ಗೆ ಹೇಳ್ತಾರೆ. ಯಾರು? ಬ್ರಹ್ಮ ಬಾಬಾವರ ಸೊಸೆ. ಬ್ರಹ್ಮ ಬಾಬಾವ್ರಿಗೆ ಅಂದರೆ ದಾದಾ ಲೇಖರಾಜ್ ಅವರಿಗೆ 3 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು. ಆ ದೊಡ್ಡ ಮಗನ ಪತ್ನಿ ಏನಿದ್ರಲ್ಲ ಅವ್ರ ಹೆಸರು ಬ್ರಜೇಂದ್ರ ಅಂತ, ಇದು ಭಗವಂತ ಕೊಟ್ಟ ಹೆಸರು. ಅದರ ಮೊದಲಿನ ಹೆಸರು ರಾಧಿಕಾ ಅಂತಿತ್ತು. ಅದಕ್ಕೆ ಅವರು ಮುಂದೆ ಹೇಳ್ತಾರೆ, ಬಾಬು ವರ್ಣನೆ ಮಾಡ್ತಾರೆ, ಬಾಬು ಅವ್ರು ಹೆಂಗಿದ್ರು ಅಂಥೇಳಿ. ಅದಕ್ಕೆ ವಂಡರ್ಫುಲ್ ಏನಾಗಿದೆ ಅಂದರೆ ನಮಗೆ ಬಾಬುವರು ಇಷ್ಟು ಒಂದು ಅಗಾಧವಾದಂಥ, ಇಷ್ಟು ಶ್ರೇಷ್ಠವಾದಂತಹ ವ್ಯಕ್ತಿತ್ವ ಹೊಂದಿರಂತಹ ದಾದಾ ಲೇಖರಾಜ್ ಅವರು ಬ್ರಹ್ಮ ಬಾಬಾ ಆದರು. 1876ರಲ್ಲಿ ಅವರು ಜನ್ಮ ಮಾಡಿ 93 ವರ್ಷದಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. 60ನೇ ವರ್ಷಕ್ಕೆ 1936ನೇ ಇಸ್ವಿಯಲ್ಲಿ ಸ್ವಯಂ ಪರಮಾತ್ಮ ಅವರ ದೇಹವನ್ನು ಪಡೆದರು. ಅಂದರೆ ವಿಚಾರ ಮಾಡಿ ಅವರ ವ್ಯಕ್ತಿತ್ವ ಹೆಂಗಿತ್ತು. ಈ ವ್ಯಕ್ತಿತ್ವ ಬಗ್ಗೆ ನಾವು ಏನು ಮಾಡೋಣ ಅಂದ್ರೆ ನಾಳೆ ಮುಂದಿನ ಭಾಗದಲ್ಲಿ ಬ್ರಜೇಂದ್ರ ದಾದಿಯವರು ಬಾಬವ್ರ ಬಗ್ಗೆ ಯಾಕೆ ಸ್ವಂತ ಸೊಸೆ ಜೊತೆ ಇದ್ದವರೇ ಹೆಂಗೆ ಹೇಳ್ತಾರೆ, ಅವ್ರ ವ್ಯಕ್ತಿತ್ವ ಹೆಂಗಿತ್ತು, ಅವರ ಜೀವನ ಏನಿತ್ತು ಅಂತ ಅವರು ಹೇಳ್ತಾರೆ. ಈ ಮುಂದಿನ ಭಾಗವನ್ನು ನಾಳೆ ನೋಡೋಣ. ತಮ್ಮೆಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.